ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಕಾರ್ಮಿಕರ ಐಕ್ಯತೆ ಜಯವಾಗಲಿ. ಇಂಕ್ಲಾಬ್ ಜಿಂದಾಬಾದ್.
ಈಗ ಹತ್ತು ವರ್ಷ ಆತ್ರಿ ನಾವು ಬರಾಕ. ಬಕೆಟ್ ಕೊಟ್ಟಾರ, ಬಂಡಿ ಕೊಟ್ಟಾರ, ಮೆರವಣಿಗೆ ಮಾಡ್ಯಾರ. ಹಾ, ಈ ಪಂಚಾಯತಿಗೆ ಎರಡುವರೆ ಸಾವಿರ ರೂಪಾಯಿ ಪಗಾರ ಕೊಟ್ಟಾರ. ಈಗಿದ್ರೆ ನಿಮ್ ದಾಖಲಾತಿ ಏನೈತೆ ಅಂತ ಕೇಳ್ತಾರೆ. ಹಾ ಹಾ, ನಾವ್ ಅವಾಗ ಹಿಂದೆ ಬಿಡ್ತಿದ್ವಿ. ಹತ್ತು ವರ್ಷ ದುಡಿಸ್ಕೊಂಡಾರ್ರಿ. ಏನ್ ಸ್ಯಾಲ್ರಿ ಕೊಟ್ಟಿಲ್ರಿ. ಈಗ ಎರಡೂವರೆ ಸಾವಿರ ರೂಪಾಯಿ. ಹಾ, ಎರಡೂವರೆ ಸಾವಿರ ರೂಪಾಯಿ ಬೇರೆ. ಇದ್ದಿಲ್ರಿ ನಮ್ಮ ಅದ್ರಾಗ ಏನು ಕೊಟ್ಟಿಲ್ರಿ ನಾವು. ಹಾ, ಈಗ ಬಂದು ಇವತ್ತು ನಿಮ್ಮ ದಾಖಲಾತಿ ಏನಂತ ಕೇಳ್ತಾರ. ಹಾ, ನಾವ್ ಮಾಡಿದ್ರ ಆಗ್ತತಿ ಅಲ್ರಿ ನಮ್ಗೆ. ಹಾ, ಹತ್ತು ವರ್ಷ ಆತ್ರಿ ಬಂದು. ಹಾ, ಏನ್ ಕಳ್ಸೋದಿಲ್ರಿ? ಏನ್ ಬಂದೀವ್ರಿ? ಇಪ್ಪತ್ತು ಬೇರೆ, ಒಂದ್ ಬೇರೆ ಅಲ್ಲ, ಏನಲ್ಲ. ಹಾ, ಮಿನಿಸ್ಟರ್ ಮನೆಗೆ ಏನ್?
ನಮಸ್ಕಾರ, ಹೇಳಿ.
ಈಗ ಇವ್ರದ್ದೇನು ಸಮಸ್ಯೆ ಸರ್? ನೀವು ಯಾರು ಸ್ವಲ್ಪ ಅದ್ರ ಬಗ್ಗೆ?
ಈ ಸಮಸ್ಯೆ ನನಗೆ ಏನೆಂಬುದು ಗೊತ್ತಿಲ್ಲ. ನನಗೆ ಯಾವುದೇ ಮನವಿ ಕೊಟ್ಟಿಲ್ಲ, ದೂರು ಕೊಟ್ಟಿಲ್ಲ. ಹಾಗಾಗಿ ಇವ್ರ ಸಮಸ್ಯೆ ಗೊತ್ತಿಲ್ಲ.
ಹಾಂ
ಬಟ್ ಪೇಪರಲ್ಲಿ ಬಂದಿರೋದಕ್ಕೋಸ್ಕರ ನಾನು ಇಲ್ಲಿ ಬಂದಿದ್ದೀನಿ.
ಓಕೆ ಸರ್.
ಪತ್ರಿಕೆಯಲ್ಲಿ ಪ್ರಕಟಣೆ ಆಗಿತ್ತು.
ನೀವು ಲೇಬರ್ ಆಫೀಸರ್ ಸರ್?
ನಾವು ಲೇಬರ್ ಇನ್ಸ್ಪೆಕ್ಟರ್, ಕಾರ್ಮಿಕ ನಿರೀಕ್ಷಕರು ಎಂ ಅಶೋಕ್ ಅಂತೇಳಿ, ಗಂಗಾವತಿ ರೂಟ.
ಓಕೆ ಸರ್.
ಅದ್ರ ಜೊತೆಗೆ ನಮಗೆ ಕಾರಟಗಿ ಮತ್ತು ಕನಕಗಿರಿ ಒಂದು ಬರುತ್ತೆ, ಮೂರು ಬರುತ್ತೆ, ಕನಕಗಿರಿ ಒಂದು ಬರುತ್ತೆ.
ಹ್ಞೂ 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 ಓಕೆ ಸರ್. ಈಗ ಇವರು ಹದಿನೇಳು ಮಂದಿ ಏನೋ ಸರ್, ಇವ್ರಿಗೆ ಕಳೆದ ಎರಡು ವರ್ಷದಿಂದ ಕೂಡ ಇವ್ರಿಗೆ ಸಂಬಳ ಇಲ್ಲ, ವೇತನ ನೀಡ್ತಾ ಇಲ್ಲ ಅಂತೇಳಿ ಒಂದು ಆರೋಪ ಇದೆ ಸರ್.
ಆರೋಪ ಇದೆ. ನಾವು ಈ ಹಿಂದೆ ಕೂಡ ಹಾಕಿದ್ದೀವಿ. ಒಂದು ವೇತನ ಪಾವತಿ ಕಾಯ್ದೆಯಲ್ಲೆಲ್ಲ ಹಾಕಿದ್ದೀವಿ, ಕ್ಲೈಮ್ ಅರ್ಜಿನ ಮತ್ತು ಕನಿಷ್ಠ ವೇತನ ಕಾಯ್ದೆಯಲ್ಲೂ ಹಾಕಿದ್ವಿ. ಈ ಹಿಂದೆ ಮೂವತ್ತು ಲಕ್ಷ ರೂಪಾಯಿ ಅವರೆಲ್ಲ ಆಲ್ರೆಡಿ ಪೇಮೆಂಟ್ ಕೂಡ ಮಾಡಿದ್ದಾರೆ.
ಹ್ಞೂ
ನೀವು ಇವ್ರಿಗೆ ಸಂಬಂಧಪಟ್ಟಂಗೆ ನನಗೆ ಯಾವುದೇ ದೂರು ಬಂದಿಲ್ಲ.
ಹ್ಞೂ
ಈಗ ಎರಡು ದಿನಗಳಿಂದ ಧರಣಿ ನಡೀತಾ ಇರೋದ್ರಿಂದ ಪತ್ರಿಕೆಗಳ ಪ್ರಕಟಣೆ ಆಯಿತು. ಹಾಗಾಗಿ ಇವರು ನಾನು ಇವ್ರ ಕುಂದು ಕೊರತೆಗಳು ಅಥವಾ ಏನು ವೇತನ ಸಂಬಂಧಪಟ್ಟಂಗೆ ಸಮಸ್ಯೆಗಳನ್ನ ಈಗ ಕೇಳಲಿಕ್ಕೆ ಬಂದಿದ್ದೀನಿ.
ಹ್ಞೂ
ಅವ್ರ ಕಡೆಯಿಂದ, ವರ್ಕರ್ ಕಡೆಯಿಂದ ಒಂದು ಸ್ಟೇಟ್ಮೆಂಟ್ ತೊಗೊತೀನಿ.
ಹ್ಞೂ
ಅವ್ರ ಅದ್ರ ಮೇಲೆ ನಾವು ಆಧಾರ ಮೇಲೆ ನಾವು ಮುಂದಿನ ಕ್ರಮ ಕೈಗೊಳ್ತೀವಿ.
ಸರ್, ಈಗ ಏನು ನಮ್ಮದು ಪ್ರಶ್ನೆ ಅಂದ್ರೆ ಮಾತಾಡಿ. ಈಗ ಸುಮಾರು ಎರಡು ವರ್ಷದಿಂದ ಕೂಡ ಇದರಲ್ಲಿ ದುಡಿತಾ ಇದ್ದಾರೆ ಸರ್ ಇವರು. ಇಲ್ಲಿ ಕಾರಟಗಿ ಪುರಸಭೆ ಅಧಿಕಾರಿಗಳೇ ಅಂತ ಹೇಳ್ತಾ ಇದ್ದಾರೆ, ನೀವು ನಮ್ಗೆ ಯಾವುದೇ ಸಂಬಂಧ ಇಲ್ಲ, ಯಾವುದೇ ನಿಮ್ಮ ದಾಖಲೆ ನಮ್ಮತಲ್ಲಿ ಇಲ್ಲ ಅಂತೇಳಿ ಅವ್ರು ಹೇಳ್ತಾ ಇದ್ದಾರೆ ಸರ್. ಅವ್ರು
ಈಗ ಮುಖ್ಯ ಅಧಿಕಾರಿಗಳ ನಾನು ಈಗ ಮೀಟ್ ಆಗ್ಲಿಕ್ಕೆ ಬಂದೆ, ಅವರು ಇಲ್ಲ, ಊಟಕ್ಕೆ ಹೋಗಿದ್ದಾರೆ.
ಹಾಂ ಓಕೆ ಸರ್.
ಈಗ ಅವ್ರು ಬಂದ ನಂತರ ಇವ್ರ ಬಗ್ಗೆ ಸಮಸ್ಯೆಗಳ ಬಗ್ಗೆ ನಾನು ಕೇಳ್ತೀನಿ.
ಹಾಂ ಓಕೆ.
ಆಮೇಲೆ ಇವರು ವೇತನಕ್ಕೆ ಸಂಬಂಧಪಟ್ಟಂಗೆ ಆಗಿರ್ಬೋದು, ಇವರು ನೇಮಕಾತಿ ಮಾಡ್ಕೊಂಡಿರೋದ್ರ ಬಗ್ಗೆ ಯಾವುದು ಎಲ್ಲ ದಾಖಲೆಗಳನ್ನ ಪರಿಶೀಲನೆ ಮಾಡಿ ಮುಂದೆ ಏನು ಮಾಡಬೇಕು, ನಾ ಯಾವ ರೀತಿ ಕ್ರಮ ಕೈಗೊಳ್ಳಬೇಕು ಅನ್ನೋದನ್ನ ನಾನು ಮುಂದೆ
ಹ್ಞೂ ಓಕೆ, ಈಗಾಗಲೇ ಜಿಲ್ಲಾಧಿಕಾರಿಗಳಿಗೂ ಕೂಡ ಕೊಟ್ಟಾರೆ ಸರ್, ಅರ್ಜಿಗಳು ಕೊಡ್ತಾ ಇದ್ದಾರೆ.
ಕೊಟ್ಟಿದ್ದಾರೆ. ನಮಗೆ ಗಮನಕ್ಕೆ ಇರಲಿಲ್ಲ, ಬಟ್ ಈಗ ಬಂದಿದ್ದೀನಿ, ಗಮನಕ್ಕೆ ಬಂದ ತಕ್ಷಣ ಬಂದಿದ್ದೀನಿ.
ಓಕೆ ಸರ್. ಹ್ಞೂ ಹ್ಞೂ ಓಕೆ ಸರ್.
ಅವ್ರ ವರ್ಕರ್ದ ಹೇಳಿಕೆ ತೊಗೊತೀನಿ. ನಾನು ಮುಂದೆ ಅವ್ರಿಗೆ ವೇತನ ಕೊಡಿಸೋದಾಗಿರ್ಬೋದು, ಮಿನಿಮಮ್ ವೇಜಸ್ ಕೊಡಿಸೋದಾಗಿರ್ಬೋದು, ಎಲ್ಲವನ್ನು ನಾನು ಕ್ರಮ
ಹ್ಞೂ ಆಮೇಲೆ ಇದ್ರ ಇಲ್ಲಿ ಪುರಸಭೆ ಕಂಟಿನ್ಯೂ ಆಗ್ಬೇಕಂತೇಳಿ ಒಂದು ಒತ್ತಾಯ ಸರ್ ಇವರು ವರ್ಕ್.
ಅದು ನಮ್ಮ ಇದು ಇದು ಬರಂಗಿಲ್ಲ. ಬಟ್ ನಮಗೆ ಕೆಲಸ ಮಾಡಿದ್ದಕ್ಕೆ ಅವರಿಗೆ ವೇತನ ಕೊಡ್ಬೇಕೆಂಬುದು ನಮ್ಮ ಉದ್ದೇಶ ಇರುತ್ತೆ.
ಹಾಂ ಹ್ಞೂ ಹ್ಞೂ
ಅವರು ಕಾಯಂಗೊಳಿಸೋದು ಅವೆಲ್ಲ ಅವರ ಹಕ್ಕು.
ಹ್ಞೂ ಅಲ್ಲ, ವೃತ್ತಿ ಭದ್ರತೆ ಬೇಕಲ್ಲ ಅವ್ರಿಗೆ.
ಅಲ್ಲ, ಭದ್ರತೆ ಅವಾಗ E S I P F ಎಲ್ಲ ಇರುತ್ತೆ.
ಹ್ಞೂ
ಅವು ಕೂಡ ನಾನು ಈಗ ಪರಿಶೀಲನೆಯಲ್ಲಿ ಮತ್ತು ಕಾರ್ಮಿಕರ ಹೇಳಿಕೆಯಲ್ಲಿ ಗೊತ್ತಾಗುತ್ತೆ ಅವ್ರಿಗೆ E S I P F ಪಾವತಿ ಆಗ್ತದೋ ಇಲ್ಲೋ, ಕನಿಷ್ಠ ವೇತನ ಪಾವತಿ ಆಗ್ತದೋ ಇಲ್ಲೋ, ಅಥವಾ ಮಂತ್ಲಿ ಮಂತ್ಲಿ ತಿಂಗಳ ಅವ್ರಿಗೆ ಏನು ಅವ್ರ ಇಷ್ಟೇ ತಾರೀಕು ಒಳಗಾಗಿ ಅವ್ರಿಗೆ ಪೇಮೆಂಟ್ ಆಗ್ತದೋ ಇಲ್ಲೋ, ಎಲ್ಲ ಅವರಿಂದ ನಾನು ಹೇಳಿಕೆ ಪಡೆದ ನಂತರ ನನಗೆ ಗೊತ್ತಾಗೋದು.
ಓಕೆ ಸರ್. ಹ್ಞೂ ಹ್ಞೂ
ಅವ್ರ ಕಾರ್ಮಿಕರ ಹೇಳಿಕೆ ಪಡಿತೀನಿ.
ಹ್ಞೂ
ಈಗ ಪಡೆದ ನಂತರ ನಾನು ಮುಂದಿನ ಕ್ರಮ ಕೈಗೊಳ್ತೀನಿ.
Okay sir, thank you.